ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಆ ಬೇಸಿಗೆ ಕಾಲ ಶುರುವಾಗಿದೆ, ದೇಹದ ಉಷ್ಣಾಂಶ ಕೂಡ ಜಾಸ್ತಿ ಆಗತ್ತೆ. ಇದರಿಂದ ಬಾಯಿಯಲ್ಲಿ ಉಣ್ಣಾಗುವಂಥದ್ದು, ಬಾಯಿ ನಾಲಿಗೆ ಎಲ್ಲ ಒಡ್ಕೊಳ್ಳುವಂಥದ್ದು, ಈ ರೀತಿ ಸಮಸ್ಯೆ ತುಂಬಾ ಜನರನ್ನ ಕಾಡ್ತಾ ಇರುತ್ತೆ. ಇದಕ್ಕೆ ಸರಳವಾಗಿ ಒಂದು ಪರಿಹಾರವನ್ನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಪ್ಲೀಸ್ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಬಾಯಿ ಹುಣ್ಣಿನ ಸಮಸ್ಯೆ ಆಗಿದ್ರೆ, ಬಾಯೆಲ್ಲ ಫುಲ್ಲು ಹೊಡ್ಕೊಂಡಿದ್ರೆ, ನಾಲಿಗೆ ಹೊಡ್ಕೊಂಡಿದ್ರೆ, ಬಾಯಲ್ಲೆಲ್ಲ ಹುಣ್ಣಾಗಿದ್ರೆ, ದೇಹದ ಉಷ್ಣಾಂಶ ಜಾಸ್ತಿ ಆಗಿದ್ರೆ ನೀವು ಈ ಒಂದು ಚಿಕ್ಕ ಕೆಲಸ ಮಾಡಿ, ಚಿಕ್ಕ ರೆಮಿಡಿಯನ್ನ ಟ್ರೈ ಮಾಡಿ. ಖಂಡಿತವಾಗ್ಲೂ ನೀವು ಇದನ್ನ ಟ್ರೈ ಮಾಡ್ತಿದ್ದಂಗೆನೆ ನಿಮಗ್ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ತುಂಬಾನೇ ಸಿಂಪಲ್ ರೆಮಿಡಿ, ಎಲ್ಲರೂ ಇದನ್ನ ಟ್ರೈ ಮಾಡ್ಬೋದು. ಮನೆಯಲ್ಲಿ ಒಣ ಕೊಬ್ಬರಿ ಇದ್ದೇ ಇರತ್ತೆ. ಒಂದ್ ಸ್ವಲ್ಪ ಇಷ್ಟು ಚಿಕ್ಕ ಅದು ಒಣ ಕೊಬ್ಬರಿಯನ್ನ ತಗೊಳ್ಳಿ, ಸ್ವಲ್ಪ ಪ್ರಮಾಣ ಒಣ ಕೊಬ್ಬರಿಯನ್ನ ತಗೊಳ್ಳಿ. ಅದ್ರ ಜೊತೆಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಗಸಗಸೆಯನ್ನ ತಗೊಳ್ಳಿ. ಒಣ ಕೊಬ್ಬರಿ ಗಸಗಸೆ ಎರಡನ್ನು ನೀವು ಚೆನ್ನಾಗಿ ಅಗದು ತಿನ್ಬೇಕು. ಈ ರೀತಿ ನೀವು ಆ, ದಿನಕ್ಕೆ ಎರಡ್ ಸಲ ಮಾಡ್ಬಿಟ್ರೆ, ಒಂದಿನ ಮಾಡಿದ್ರೆ ಸಾಕು, ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ. ಇನ್ನೂ ಸ್ವಲ್ಪ ಇತ್ತು ಅಂದ್ರೆ ಇನ್ನೊಂದಿನ ಇದೇ ಒಂದು ರೆಮಿಡಿನ ಟ್ರೈ ಮಾಡಿದ್ರೆ ಬಾಯಿ ಹುಣ್ಣಿನ ಸಮಸ್ಯೆ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗ್ಬಿಡತ್ತೆ. ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಗಸಗಸೆ ಈ ಎರಡನ್ನೂ ತಿಂದ್ರೆ ನಿಮ್ಮ ದೇಹದ ಉಷ್ಣಾಂಶ ಕಡಿಮೆ ಆಗಿ ನಿಮ್ಮ ಒಂದು ಬಾಯಿಯಲ್ಲಿ ಉಡ್ಕೊಂಡಿದ್ರೆ, ಹುಣ್ಣಾಗಿದ್ರೆ ಅದೆಲ್ಲವೂ ನಿವಾರಣೆ ಆಗ್ಬಿಡತ್ತೆ ಸ್ನೇಹಿತರೆ. ತುಂಬಾ ಸಿಂಪಲ್ ರೆಮಿಡಿ, ಎಲ್ಲರೂ ಟ್ರೈ ಮಾಡ್ಬೋದು. ಈ ರೆಮಿಡಿ ನಿಮ್ಗೆ ಇಷ್ಟ ಆಗಿದೆ, ಯೂಸ್ ಕೂಡ ಆಗತ್ತೆ ಅನ್ಕೊಳ್ತೀನಿ. ಹಾಗಿದ್ರೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತಾನೆ ಇರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.